ನಮ್ಮ ಸರ್ಜೋಡಿ ಕಲಾವಂತರ ಕಡೆ ಹೋಗೋಣ.
ಏ ಸ್ವಲ್ಪ ಯಾಕೆ ಪಸಂದೆ ಸರಿ ಅಂತಿಲ್ಲ ಪಿಂಟು ಅನ್ನೋರ್ ಕಡೆ.
ನಾವು ಪಿಂಟೋನ ತಾಲೂಕ್ ಐತೆ, ನನ್ನ ಬಹಳ ಗದ್ದಲಕ್ ಬಿಟ್ ಬಿಟ್ಟಾರ ಅವರು.
ಏ ನಮ್ಮ ತಾಲೂಕ ನಮ್ಮ ಮಾತ ಹೊಟ್ಟೆ ಇಂಡಿ ತಾಲೂಕದವ್ರು ಬಿಟ್ಟೆ ಹೋಗುದ್ರ ತಾವ ಇವತ್ತ.
ಪಿಂಟೋನ ನಿಂದ ತೆಲಿ ಐತೋ ಏನು ಒಲಿ ಐತೋ, ಇಂಡಿ ತಾಲೂಕ್ನಿಂದ ನಾನು ಆಟ ಆಡಕ ಆಟ ಆಡಕ್ ಕರ್ಸ್ಯಾರ ಇಲ್ಲಿ.
ಅಷ್ಟ್ ತಿಂಡಿ ಮಕ್ಕಳ ಹತ್ರ ಕರ್ಸ್ಯಾರ ಅವರು.
ಅಲ್ಲ, ನಿನ್ನ ತಾಲೂಕಿದ್ರ ಮತ್ ನನ್ನ ಕರ್ಸಿದ್ರ ಅವ್ರು ಇಂಡಿ ತಾಲೂಕ್ದಿಂತ್ರ.
ಅಣ್ಣ ಒಂದು ಮಾತು ಹೇಳ್ದ, ಇಂಡಿ ತಾಲೂಕ ಇಂಡಿ ಅಣ್ಣ ನಿನ್ ಒಂದ್ ಮಾತು ಹೇಳ್ತೀನಿ, ನೀ ಅನ್ನ ಉಳಾಕತ್ತದ ಇಂಡಿ ತಾಲೂಕದಿಂದ. ಮೊದಲೇ ಡೊಳ್ಳಿನ ಹಾರಿಕೆ ಕಲಾ ಹುಟ್ಟದ ಇಂಡಿ ತಾಲೂಕನಾಗ. ಹೈನಾಳ ಚಂದ್ರಮುತ್ಯ ಜೌರು ಗೌಡ್ರು ಎಲ್ಲ ಇಂಡಿ ತಾಲೂಕದವ್ರು. ನಮ್ಮ ಇಂಡಿ ಜಟ್ಟಾಪನ ಗುಡಿ ಕಟ್ಟ್ಯಾರ ಇಂಡಿ ತಾಲೂಕದಾಗ. ನಿಮ್ಮ ತಾಲೂಕದಾಗ ಎಂತ ಕಲಾವಿದ ಯಾರು ಕಟ್ಟ್ಯಾರ ಹೇಳ್ರಿ.
ಬೀರಣ್ಣ,
ತಾಲೂಕ್ ತಾಲೂಕು ಬಗ್ಗೆ ಮಾತಾಡಬೇಡ ಅಣ್ಣ, ಒಂದೇ ಮಾತು ಹೇಳ್ತೀನಿ, ತಾಲೂಕು ವಾರ್ನಿಂಗ್ ಇದು. ಇಂಡಿ ತಾಲೂಕು ಅಂತಂದ್ರ ನಮ್ಮ ಮೈಯೆಲ್ಲ ಉರುಪ ಬರ್ತದ.
ಏ ಸಮಾಧಾನ ಮಾಡ್ಕೊ, ಈಗ ಚಾಲೋ ಆಗೈತಿ, ಇಟ್ಟ್ಯಾಕ ತ್ರಾಸ ಮಾಡ್ಕೊಳತ್ತೀವ್.
ಮೊದಲೇ ಇಂಡಿ ಜಟ್ಟಾಪನ ಮಕ್ಕಳದಿನ ಚೊಚ್ಚಲ ಮಗ ಅದೀನಿ.
ಬೀರಣ್ಣ, ನಮ್ಮ ಅಣ್ಣ ಒಂದು ಮಾತು ಹೇಳಿದ.
ಹೋರಿ ನಮ್ಮ ತಾಲೂಕು ಬಗ್ಗೆ ಅಪ್ಪಿ ತಪ್ಪಿ ಮಾತಾಡಿದ್ರೆ ಅಂದ್ರೆ ನಮ್ಮ ಇಂಡಿ ಜಟ್ಟಾಪನ ಪೈಪ್ ತರ್ಬೇಕಾಗ್ತದ ನಿಮಗ.
ಏ ಇರ್ಲಿ, ನಮ್ಮ ಅಣ್ಣ ಒಂದು ಮಾತು ಹೇಳಿದ ಕೇಳಿಸ್ಕೊಂಡ.
ಹೋರಿ ಏನ್ ಹೇಳಿದೆವ?
ಸುಪ್ರಸಿದ್ಧ ಕಲಾವಂತರು ಬಂದಾರ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕದಿಂದ ತಿಂಡಿ ಮ್ಯಾಲ ಬಂದೈತ ಅಣ್ಣ.
ಹೌದು.
ಅಣ್ಣ, ನಿನ್ನ ಬಾಯಾಗ ತಿಂಡಿ ಮ್ಯಾಲ ಅಂತ ಬಂದೈತೆ ಅಂದ್ರೆ ನನ್ನ ಪವರ್ ಎಷ್ಟೈತಿ ತಿಳ್ಕೊಂಡ್ಬಿಡು. ನೀ ಅಷ್ಟೇ ಅಲ್ಲ, ಇಡೀ ಕರ್ನಾಟಕನೇ ಮಾತಾಡ್ತೈತಿ ನನ್ನ ಬಗ್ಗೆ, ನೀ ಅಷ್ಟೇ ಅಲ್ಲ,
ಏ ಮಾತಾಡ್ತಾ ದಿನ ಅಡವೆ ಕುಣಿ ಕೈಕೊತ್ ಹುಡುಗರು ನೋಡ್ತಾವ ಮೊಬೈಲ್ದಾಗ, ಯೂಟ್ಯೂಬ್ದಾಗ.
ಹೌದಿಲ್ಲ? ಇಟ್ರ ಮ್ಯಾಲ ತಿಳ್ಕೊಂಡ್ಬಿಡು, ನಾನು ನಿನಗೆ ಹೆಚ್ಚು ಹೇಳಂಗಿಲ್ಲ. ಸತ್ಯ ಸಿದ್ಧರ ಸಾಧ ಯಾತಿ ಹಾಡತೀನಿ. ವಾಡಿ ವಾಲಗ ನೋಡ ಶೇ ಸತ್ಯ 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 ಸಿದ್ಧರ ಎತ್ತಿ ಹಾಡತೀನಿ ವಾಡಿವಾಲಗ ಮೋಡಸಿ. ಹಲೋ. ವಿಜ್ಞಾನ ವಿನಾಯಕನ ಮನದಲ್ಲಿ ಸ್ಮರಸಿ ವಿದ್ಯಾ ದೇವಿಯನ ಕಂದು ಪೂಜಿಸಿ ಸಿದ್ಧ ಸಂತರಿಗೆ ಮುಕ್ತ ಪಾವನ ನಿಂತಿದೆ ಕೈ
ಒಪ್ಪಿ ಮಾಪಿ ಮಾಡಿ ಹೋಗರಿ ಆಶೀರ್ವಾದಿಸಿ.
ಏನು
ಏನವ ಹಾದಿ ಬಿಟ್ಟು ತಮ್ಮ.
ಅದು ಬಿಟ್ಟ ಪ್ರಥಮದೊಳಗ ಬಂದು
ಹೌದು, ಪ್ರಥಮದೊಳಗ ಬಂದು
ಪಂಚಮುಖದ ಪರಮೇಶ್ವರನನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ
ಹೌದು ಹೌದು ಜ್ಞಾನಿಸುತ್ತ
ಇಲ್ಲಿ ಕೂಡಿರ್ತಕ್ಕಂತ ತಂದೆ ಬಳಗಕ್ಕ, ತಾಯಿ ಬಳಗಕ್ಕ, ಅಣ್ಣನ ಬಳಗಕ್ಕ
ಹಾ ಏನ್ ಕೇಳಾರದ್ರಿ ಬಯಾರ
ಮತ್ತೊಮ್ಮೆ ಮಗದೊಮ್ಮೆ ಬಸನಾಳ ಕಲಾ ಸಂಘದ ವತಿಯಿಂದ ನಮಸ್ಕಾರಗಳನ್ನ ಹೇಳುತ್ತ ಅದಕ್ಕ ಬೀರವನ್ನ
ಹೇಳುತ್ತ ಏನೈತ್ರಿ ಬಯಾರ ಮಾತಾ?
ಒಂದ್ ಮಾತು ಹೆಂಗ ನೆನಪಿಗೆ ಬರ್ತೈತಪ್ಪ ಅಂತ ಕೇಳಿದ್ರ,
ಹಾ ಹೆಂಗ ಬರ್ತದವ ಮಾತಾ?
ಘರ ತೋಡೋ, ಮಸೀದಿ ತೋಡೋ, ಮಂದಿರ ತೋಡೋ, ಲೇಕಿನ್ ಕಿಸ್ಕಾ ದಿಲ್ ಮತ್ ತೋಡೋ, ಖುದಾ ಕೆ ಮಂದಿರ್ ಹೈ ಅಂತ ಹೇಳಾರ.
ಬಯಾರ ಇದು ಪಕ್ಕಾ ಕರ್ನಾಟಕ ಐತಿ.
ಏನು
ಘರ್ ತೋಡೋ, ಮಸೀದಿ ತೋಡೋ, ಮಂದಿರ ತೋಡೋ ಅಂದ್ರೆ ಯಾರಿಗೆ ತಿಳಿಲಿಲ್ಲವ ಇದನ್ನ?
ಇದು ನಿನಗೆ ತಿಳಿಲಿಲ್ಲ.
ನಮಗ ತಿಳಿದಿಲ್ಲವ, ಕುತ್ತವ್ರಿಗೆ ತಿಳಿದಿಲ್ಲ.
ಬೀರವಣ್ಣ ಒಂದು ಮನಿ ಮುರಿ ಕಟ್ಟಾಕ್ ಬರ್ತೈತಿ, ಒಂದು ಮಠ ಮುರಿ ಕಟ್ಟಾಕ್ ಬರ್ತೈತಿ, ಒಂದು ಮಸೂತಿ ಮುರಿ ಕಟ್ಟಾಕ್ ಬರ್ತೈತಿ.
ಹೌದವ ಹೌದು,
ಜೇರ್ ಕರ್ತ ಒಂದು ಸಲ ಮನುಷ್ಯನ ಮನಸ್ಸು ಮುರಿತಪ್ಪ ಅಂತಂದ್ರ
ಕತ್ಲಾಕ್ ಬರುದಿಲ್ಲ ಅಂತ ಹಿಂಗ ಮಾತು ಮಾಡಿ
ಕಟ್ಟಾಕ ಬರಂಗಿಲ್ಲ ಅಂತ ಹೇಳ್ಯಾರ. ಇರ್ಲಿ, ಆ ನಮ್ಮ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು
ಇರ್ಲಿ. ಆ ಏನ್ ಮಾತಾಡ್ಯಾರವ ಕಾರ್ಯಕ್ರಮ?
ನಮ್ಮ ಪಿಂಟು ಅಣ್ಣವರು.
ಹೌದು, ನಿಮ್ಮ ಅಣ್ಣಾಗ ಮೊದಲ ಚಂದಾಗಿ ಕಾರ್ಯಕ್ರಮ ಅನ್ನೋದು ಕಲಿಯತ್ ಹೇಳ್ರಿ ಮೊದಲ.
ಏ ಏ
ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮ
ಬೇರವಣ್ಣ, ನೀ ತಲೆ ಹೊಡ್ಕೊಂಡು ಹೋಗಪ್ಪ.
ಇಲ್ಲ, ದಿನಾ ಬರೇ ಇಂಥವ್ರ ಹೋರಿ ಏನಂತೇವ?
ಬೇರಣ್ಣ, ಸ್ವಲ್ಪ ನಮ್ಮ ಸರ್ಜೋಡಿ ಕಲಾವಂತರ ಕಡೆ ಹೋಗೋಣ.
ಏ ಸ್ವಲ್ಪ ಯಾಕೆ ಪಸಂದೆ ಸರಿ ಅಂತಿಲ್ಲ ಪೆಟ್ರೋಲ್ ಕಡೆ.
ನಾವು ಪಿಂಟು ಅಣ್ಣ ತಾಲೂಕ್ ಐತೆ, ನನ್ನ ಬಹಳ ಗದ್ದಲಕ್ ಬಿಟ್ಬಿಟ್ಟಾರ ಅವರು.
ಏ ನಮ್ಮ ತಾಲೂಕ ನಮ್ಮ ಮಾತ ಹೊಟ್ಟೆ ಇಂಡಿ ತಾಲೂಕದವ್ರು ಬಿಟ್ಟೆ ಹೋಗುದ್ರ ತಾನ ಇವತ್ತ.
ಪಿಂಟುನ ನಿಂದ ತಲಿ ಐತೋ ಏನೋ ಒಲಿ ಐತೋ, ಇಂಡಿ ತಾಲೂಕ್ನಿಂದ ನಾನು ಆಟ ಆಡಕ್ ಆಟ ಆಡಕ್ ಕರ್ಸ್ಯಾರ ಇಲ್ಲಿ.
ತಿಂಡಿ ಮಕ್ಕಳ ಹತ್ರ ಕರ್ಸ್ಯಾರ ಅವರು.
ಅಲ್ಲ, ನಿನ್ನ ತಾಲೂಕಿದ್ರ ಮತ್ ನನ್ನೇ ಕರ್ಸಿದ್ರ ಅವ್ರು ಇಂಡಿ ತಾಲೂಕ್ದಿಂತ್ರ.
ಅಣ್ಣ ಒಂದು ಮಾತು ಹೇಳ್ದ, ಇಂಡಿ ತಾಲೂಕ ಇಂಡಿ ಅಣ್ಣ ನಿನ್ ಒಂದ್ ಮಾತು ಹೇಳ್ತೀನಿ, ನೀ ಅನ್ನ ಉಳಾಕತ್ತದ ಇಂಡಿ ತಾಲೂಕದಿಂದ. ಮೊದಲೇ ಡೊಳ್ಳಿನ ಹಾರ್ಕಿ ಕಲಾ ಹುಟ್ಟದ ಇಂಡಿ ತಾಲೂಕನಾಗ. ಹೈನಾಳ ಚಂದ್ರ ಮುತ್ಯ ಜೌರು ಗೌಡ್ರು ಎಲ್ಲ ಇಂಡಿ ತಾಲೂಕದವ್ರು. ನಮ್ಮ ಇಂಡಿ ಜಡ್ಡಪ್ಪನ ಗುಡಿ ಕಟ್ಟ್ಯಾರ ಇಂಡಿ ತಾಲೂಕದಾಗ. ನಿಮ್ಮ ತಾಲೂಕದಾಗ ಎಂತ ಕಲಾವಿದ ಯಾರು ಕಟ್ಟ್ಯಾರ ಹೇಳ್ರಿ.
ಬೀರಣ್ಣ,
ತಾಲೂಕ್ ತಾಲೂಕು ಬಗ್ಗೆ ಮಾತಾಡಬೇಡ ಅಣ್ಣ, ಒಂದೇ ಮಾತು ಹೇಳ್ತೀನಿ, ತಾಲೂಕು ವಾರ್ನಿಂಗ್ ಇದು. ಇಂಡಿ ತಾಲೂಕು ಅಂತಂದ್ರೆ ನಮ್ಮ ಮೈಯೆಲ್ಲ ಹುರುಪ ಬರ್ತದ.
ಏ ಸಮಾಧಾನ ಮಾಡ್ಕೊ, ಈಗ ಚಾಲೋ ಆಗೈತಿ, ಇಟ್ಟ್ಯಾಕ ತ್ರಾಸ ಮಾಡ್ಕೊಳತ್ತೀವ್.
ಮೊದಲೇ ಇಂಡಿ ಜಟ್ಟಾಪುರ ಮಕ್ಕಳದಿನ ಚೊಚ್ಚಲ ಮಗ ಅದೀನಿ.
ಬೀರಣ್ಣ, ನಮ್ಮ ಅಣ್ಣ ಒಂದು ಮಾತು ಹೇಳಿದ.
ಹೋರಿ. ನಮ್ಮ ತಾಲೂಕು ಬಗ್ಗೆ ಅಪ್ಪಿ ತೆಪ್ಪಿ ಮಾತಾಡಿದ್ರೆ ಅಂದ್ರೆ ನಮ್ಮ ಇಂಡಿ ಜಟ್ಟಪ್ಪನ ಪೈಪ್ ತರ್ಬೇಕಾಗ್ತದ ನಿಮಗ.
ಏ ಇರ್ಲಿ, ನಮ್ಮ ಅಣ್ಣ ಒಂದು ಮಾತು ಹೇಳಿದ ಕೇಳಿಸ್ಕೊಂಡ.
ಹೋರಿ. ಏನ್ ಹೇಳಿದೆವ?
ಸುಪ್ರಸಿದ್ಧ ಕಲಾವಂತರು ಬಂದಾರ, ವಿಜಯಪುರ ಜಿಲ್ಲಾ ಇಂಡಿ ತಾಲೂಕದಿಂದ ತಿಂಡಿ ಮ್ಯಾಲ ಬಂದೈತ ಅಣ್ಣ.
ಹೌದು.
ಅಣ್ಣ, ನಿನ್ನ ಬಾಯಾಗ ತಿಂಡಿ ಮ್ಯಾಲ ಅಂತ ಬಂದೈತೆ ಅಂದ್ರೆ ನನ್ನ ಪವರ್ ಎಷ್ಟೈತಿ ತಿಳ್ಕೊಂಡ್. ನೀ ಅಷ್ಟೇ ಅಲ್ಲ, ಇಡೀ ಕರ್ನಾಟಕನೇ ಮಾತಾಡ್ತೈತಿ ನನ್ನ ಬಗ್ಗೆ, ನೀ ಅಷ್ಟೇ ಅಲ್ಲ,
ಏ ಮಾತಾಡ್ತಾ ದಿನ ಅಡವೆ ಕುಡಿ ಕೈಕೊತ್ ಹುಡುಗರು ನೋಡ್ತಾವ ಮೊಬೈಲ್ದಾಗ, ಯೂಟ್ಯೂಬ್ದಾಗ.
ಹೌದಿಲ್ಲ? ಇಂಟರ್ವ್ಯೂ ಅಂತ ತಿಳ್ಕೊಂಡ್ಬಿಡು, ನಾನು ನಿನಗೆ ಹೆಚ್ಚು ಹೇಳಂಗಿಲ್ಲ.
ಅನ್ನ ಇನ್ನೊಂದು ಮಾತಂತ, ಇಂಡಿ ತಾಲೂಕದವ್ರು ನೀರ್ ನೋಡವಲ್ಲ ನೀರ.
ತಮ್ಮ ಎಂತೆಂತರು ಬಂದ್ ಹೋಗ್ಯಾರ, ಇನ್ನ ನೀ ಎಲ್ಲಿ ಹತ್ತವಂತ.
ಹಂಗೇನಪ್ಪ ನಿಮ್ಮ ಅಣ್ಣಾಗ ಮೊದಲ ಚಂದಾಗಿ ಕಾರ್ಯಕ್ರಮ ಅಂತ ಹಿಂಗ್ ಶುದ್ಧವಾಗಿ ಸ್ಪಷ್ಟವಾಗಿ ಅನ್ನೋದು ಹೇಳಿ ಕಾರ್ಯಕ್ರಮ
ಏಯ್ ಅದಕ್ಕ ಇರ್ಲಿ ಬೀರಣ್ಣ.
ಹೋಗಾಡೈತಪ್ಪ.
ಚಾ
ಮತ್ ನಿಮ್ಮ ಅಣ್ಣ ಯಾಕೆ ಹಿಂಗ್ ಮಾಡತ್ತ ಗೊತ್ತ ನಿಮಗೆ?
ಯಾಕ್ ಮಾಡತ್ತಾರ?
ಮನ್ಯಾಗ ನಿಮ್ಮ ವೈನಿ ಸಂಗಡ ಜಗಳ ಮಾಡಿ ಬಂದ ನಿಮ್ಮ ಅಣ್ಣ.
ಏಯ್ ದಿನ ಮಗನ ವೈನಿ ಸಂಗಡ ಜಗಳನೇ ಮಾಡಿ ಬರ್ತಾರ.
ಮತ್ ಯಾರು ಮಾಡೋದೇವ ದಿನ ಭಂಡಾರಿ ಅದಾವ ಮನಿಗೆ ಹೋಗುದ
ನಮ್ಮ ಅಣ್ಣ ಯಾಕೆ ಹ್ಯಾಂಗ ಮಾಡತ್ತಾನ ಗೊತ್ತಿಲ್ಲ ಮಗನ ನಿನಗ.
ಯಾಕೆ ಮಾಡ್ತಾನವ?
ಯೂಟ್ಯೂಬ್ ದವ್ರು ಬಂದಾರ, ಇಲ್ಲಿ ತಮ್ಮ ತಾಲೂಕ್ ಐತಂತ ಹವಾ ಮಾಡ್ಕೋಬೇಕಂತ ಮಾಡ್ಯಾನವ.
ಹೌದಾ? ಹವಾ ಮಾಡ್ಕೋಬೇಕಂದ್ರ ನಾವು ಹವಾ ಮಾಡ್ಕೋಬಿಡೋದ್ರಿ ಸರ. ನಾವು ಪಿನ್ ಚುಚ್ಚಾರಿದ್ದೇವ್ರಿ ಟೂಬಿಗೆ.
ಅದಕ್ಕ ಇರ್ಲಿ, ಚಾಲ ಒಳಗ್ ಮಾತಾಡೋ ನೀನ ಬಾಳ ಐತಿ, ಕೇಳು.
ಹಾ ಹೋದೆ, ಹಾ ಹೋದೆ.
ಹಾದಿ ಬಿಟ್ಟು ಪದ ಹಾಡಬ್ಯಾಡ ಯಾಶಿ.
ಜನರ ಮಾಡ್ತಾರ ಚೌಕಾಶಿ.
ಅಣ್ಣ ಇನ್ನೊಂದು ಮಾತಂದೆ, ಅವ ಇಂಡಿ ತಾಲೂಕದವ್ರು ನೀರ್ ನೋಡವ್ರ ನೀರ
ತಮ್ಮ ಎಂತೆಂತಾರು ಬಂದ್ ಹೋಗ್ಯಾರ, ಇನ್ನ ನೀ ಎಲ್ಲಿ ಹತ್ತವಂತ.
ಹಂಗೇನಪ್ಪ ನಿಮ್ಮ ಅಣ್ಣಾಗ ಮೊದಲ ಚಂದಾಗಿ ಕಾರ್ಯಕ್ರಮ ಅಂತ ನಿಮ್ಗೆ ಶುದ್ಧವಾಗಿ ಫಸ್ಟ್ವಾಗಿ ಅನ್ನೋದು ಹೇಳಿ ಕಾರ್ಯಕ್ರಮ
ಏಯ್ ಅದಕ್ಕ ಇರ್ಲಿ ಬೇರೆನ ಚಾಲ
ಹೋಗಾಡೈತೆ ಹೌದಪ್ಪ. ನಿಮ್ಮ ಅಣ್ಣ ಯಾಕೆ ಹಿಂಗ್ ಮಾಡತ್ತ ಗೊತ್ತ ನಿಮಗೆ?
ಯಾಕ್ ಮಾಡತ್ತಾರ?
ಮನ್ಯಾಗ ನಿಮ್ಮ ವೈನಿ ಸಂಗಡ ಜಗಳ ಮಾಡಿ ಬಂದ ನಿಮ್ಮ ಅಣ್ಣ.
ಏಯ್ ದಿನ ಮಗನ ವೈನಿ ಸಂಗಡ ಜಗಳಾನೆ ಮಾಡಿ ಬರ್ತಾನ.
ಮತ್ ಯಾರು ಮಾಡೋದೇವ ದಿನ ಭಂಡಾರಿ ಅದಾವ ಮನೆಗೆ ಹೋಗೋದ
ನಮ್ಮ ಅಣ್ಣ ಯಾಕೆ ಹಂಗ ಮಾಡತ್ತಾನ ಗೊತ್ತಿಲ್ಲ ಮಗನ ನಿನಗ.
ಯಾಕೆ ಮಾಡ್ತಾರವ?
ಯೂಟ್ಯೂಬ್ ದವ್ರು ಬಂದಾರ ಇಲ್ಲಿ ತಮ್ಮ ತಾಲೂಕ್ ಐತಂತ ಹವಾ ಮಾಡ್ಕೋಬೇಕಂತ ಮಾಡ್ಯಾನವ.
ಹೌದಾ? ಹವಾ ಮಾಡ್ಕೋಬೇಕಂದ್ರ ನಾವು ಹವಾ ಮಾಡ್ಕೊಬಿಡೋದ್ರಿ ಸರ. ನಾವು ಪಿನ್ ಚುಚ್ಚಾರಿದ್ದೇವ್ರಿ ಟೂಬಿಗೆ.
ಅದಕ್ಕ ಇರ್ಲಿ, ಚಾಲ ಒಳಗ್ ಮಾತಾಡೋ ನೀನ ಬಾಳ ಐತಿ ಕೇಳು.
ಹಾ ಹೋಗ್ಲಿ, ಹಾ ಹೋಗ್ಲಿ.
ಹಾದಿ ಬಿಟ್ಟು ಪದ ಹಾಡಬ್ಯಾಡ ಯಾಸೆ. ನಾನೇ ನಾನೇ ಎಂದು ಕಾರಣದ ಎಷ್ಟೋ ಜನ ಆಗಿ ಹೋಗ್ಯಾವ ರಾಶಿ. ಹಾದಿ ಬೇಕಪ್ಪದ ಹಾಡಬ್ಯಾಡ ಯಾಶಿ ನಬಲನೆ ಬಲ ಆಗಿ ಹೋಗ್ಯಾವ ರಾಶಿ. ಭಂಡಾರ ಕೊಟ್ಟ ನಮ್ಮಣ್ಣ ಕರಸಿ ಕೇಳಕ ಕೊಟ್ಟಾರ ಸ್ವಾಗತ. ಯಾರ ಮೂರ್ತಿಯ ಸಹಿತ ಜನರ ಮಾಡ್ತಾರ ಚೌಕಾಶಿ. ಭಂಡಾರ ಕೊಟ್ಟ ನಮ್ಮಣ್ಣ ಕರಸಿ ಕೇಳಕ ಕೊಟ್ಟಾರ ಸ್ವಾಗತ ಬಯಸಿ. ಯಾರ ಮೂರ್ತಿಯ ಸಹಿತ ಜನರು ಮಾಡ್ತಾರ ಚೌಕಾಶಿ.